Five, four, three, two, one, go!
ನಿಧಾನ, ಅಷ್ಟೇ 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 ಅಷ್ಟೇ, ನಿಧಾನ, ಅಷ್ಟೇ ನಿಧಾನ. ಸಾಕು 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 ಸಾಕು. ಹಾಂ, ಹಾಗೆ ಹಾಗೆ ಏನೋ ಚೂರು ಮೂವತ್ತಪ್ಪ, ಮೂವ್ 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 ಮಾಡು, ಮೂವ್ ಮಾಡು, ಮೂವ್ ಮಾಡು, ಮೂವ್ ಮಾಡು, ಎಲ್ಲರೂ ಬರಲಿ, ಮೂವ್ ಮಾಡು.
ಅಣ್ಣ, ಲೇಟಾಗಿ ಬಂದ್ಬಿಡೋದಲ್ಲ ನೀನು, ಬೇಗ ಬರ್ಬೇಕು.
ಕೆಲಸ ಕೆಲಸ ಮಾಡೋದು ಇಂಪಾರ್ಟೆಂಟ್ ಕಲ್ಲ ಹುಡುಗ. ಹಾಂ, ಏ ಕಿರಣ ಓಡು, ನೀನು ಕೆಲಸ ಮಾಡ್ತಾ ಇದೆಯಲ್ಲ. ಹಾಂ ಹಾಂ, ಬನ್ನಿ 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 ಬನ್ನಿ. ಹಾಂ, ಓಕೆ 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 ಓಕೆ
ಇವತ್ತು Channapatnaದಲ್ಲಿ ಗಂಗೋತ್ಸವ ಪ್ರಯುಕ್ತ ಮ್ಯಾರಥಾನ್ ಅನ್ನ ಏರ್ಪಡಿಸಿದ್ವಿ. ಸಾವಿರಾರು ಜನ ವಿದ್ಯಾರ್ಥಿಗಳು, ಯುವಕರು, ಬಹಳ ಜನ ಓಟದಲ್ಲಿ ಪಾಲ್ಗೊಂಡಿದ್ರು. ಸುಮಾರು ಐದು ಕಿಲೋಮೀಟರ್ ಓಟವನ್ನ ಪೂರೈಸಿ ಇವಾಗ ಬಂದಿದ್ದೀವಿ. ಇವತ್ತು ಬಹಳಷ್ಟು ಕಾರ್ಯಕ್ರಮಗಳಿದೆ. ಇವತ್ತು ನಾಳೆ ಎರಡು ದಿವಸ Channapatnaದಲ್ಲಿ ನಿಜವಾದಂತಹ ಹಬ್ಬ ಆ, ಗಂಗೋತ್ಸವ ನಡೀತದೆ. ಬಹಳ ಜನ ಸ್ವಯಂ ಪ್ರೇರಿತರಾಗಿ ಇದಕ್ಕೆ ಭಾಗವಹಿಸ್ತಾ ಇದ್ದಾರೆ.
ಇವತ್ತಿನ ದಿನ ಗೊಂಬೆನಾಡು ಗಂಗೋತ್ಸವ ಪ್ರಯುಕ್ತ ಸನ್ಮಾನ್ಯ ಶಾಸಕರಾದ ಸಿ ಪಿ ಯೋಗೇಶ್ವರ್ ಅವರ ನೇತೃತ್ವದಲ್ಲಿ ಬೆಳಗ್ಗೆ ಯೋಗ ಮುಗಿಸಿ ನಂತರ ತಾಲೂಕಿನ ಸ್ವಚ್ಛತೆ ಮತ್ತೆ ನೀರಿಗಾಗಿ ಸುಮಾರು ಕಿಲೋಮೀಟರ್ಗಳ ಒಂದು ಮ್ಯಾರಥಾನ್ ಓಟವನ್ನ ಶಾಸಕರ ಜೊತೆಗೂಡಿ ಎಲ್ಲ ತಾಲೂಕಿನ ಎಲ್ಲ ಮಕ್ಕಳು ಮತ್ತು ಹಿರಿಯ ಮುಖಂಡರು ಮತ್ತು ಎಲ್ಲ ಸಹಕಾರಿ ನೌಕರರು ಕೂಡ ಎಲ್ಲರೂ ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಅವರೆಲ್ಲರೂ ಕೂಡ ನಮ್ಮ channapatna ತಾಲೂಕಿನ ಬೊಂಬೆ ನಾಡು ಮತ್ತು ಗಂಗೋತ್ಸವ ಪರವಾಗಿ ತುಂಬು ಹೃದಯಗಳ ವಂದನೆಗಳನ್ನ ಹೇಳಕ್ ಬಯಸ್ತೀನಿ.
ಎಲ್ಲರಿಗೂ ನಮಸ್ಕಾರ. ಮೊದಲನೇದಾಗಿ ಈ ಒಂದು ಬೊಂಬೆ ನಾಡು ಗಂಗೋತ್ಸವಕ್ಕೆ ನೀವೆಲ್ಲರೂ ಬಂದು ನಿಮ್ಮೆಲ್ಲರ ಪ್ರೋತ್ಸಾಹದಿಂದ ಇವತ್ತು ಎರಡನೇ ದಿನದಾದ ಒಂದು ಚನ್ನಪಟ್ಟಣದಲ್ಲಿ ಒಂದು ಮ್ಯಾರಥಾನ್ ಓಟ ಆಯ್ತು. ಈ ಒಂದು ಓಟ ನಮ್ಮ ಚನ್ನಪಟ್ಟಣದಲ್ಲಿ ಮೊದಲನೇ ಒಂದು ಆ ಟ್ರೈ, ಬಟ್ ಇದು ಸಾಕಷ್ಟು ಚೆನ್ನಾಗಾಯ್ತು ಇವತ್ತು. ಇದೇ ಮುಂದೆ ಇದೇ ತರ ನಾವು ಇನ್ನ ಅತಿ ಹೆಚ್ಚು ಆ, ಮಕ್ಕಳಿಗಾಗ್ಲಿ ಅಥವಾ ಹಿರಿಯರಿಗಾಗಿ ಎಲ್ಲರಿಗೂ ಒಂದು ಸ್ಪೋರ್ಟ್ಸ್ ಒಂದು ಕಲ್ಚರ್ ನ ಕಲಿಸಿದ್ರೆ ಆ ಫಿಟ್ನೆಸ್ಗೆ ಅವರು ಖಂಡಿತ ಅರ್ಹರಿರ್ತಾರೆ. ಸೊ ಅದನ್ನ ಖಂಡಿತ ಇವತ್ತು ಏನು ನಾವು ಚನ್ನಪಟ್ಟಣದ ಸ್ವಚ್ಛತೆಗಾಗಿ ಇವತ್ತು ಒಂದು ಮ್ಯಾರಥಾನ್ ಓಟ ಆಗ ಮಾಡಿದೀವಿ. ಇದು ಬಹಳ ಚೆನ್ನಾಗಿ ಯಶಸ್ವಿಯಾಗಿ ಕಾರ್ಯಕ್ರಮ ಬಂದಿದೆ. ಇನ್ ಮುಂದೆ ಇನ್ನ ಅತಿ ಹೆಚ್ಚು ಇದೇ ತರ ಕಾರ್ಯಕ್ರಮ ಚನ್ನಪಟ್ಟಣದಲ್ಲಿ ನಡೀಲಿ ಅಂತ ನಾವೆಲ್ಲರೂ ಆಶಿಸ್ತೀವಿ. ನಮಸ್ಕಾರ.
ಬೊಮ್ಮೆನಾಡು ಗಂಗೋತ್ಸವಕ್ಕೆ ಸ್ವಾಗತ. ಇವತ್ ಮೂರ್ ದಿವಸದಿಂದ ಹಬ್ಬ, ಯಾಕೆಂದ್ರೆ ಒಂದು ತಿಂಗಳಿಂದ ಆಯೋಜನೆ ಮಾಡಿ ಇವತ್ತು ನಾಳೆಗೆ ಎಂಡಿಂಗ್ ಬರ್ತಾ ಇದ್ದೀವಿ. ಇಡೀ ಜಿಲ್ಲೆಯಲ್ಲಿ ದೊಡ್ಡ ಕಾರ್ಯಕ್ರಮ. ಏನಪ್ಪಾ ಅಂದ್ರೆ ಇಡೀ ರಾಜ್ಯದಲ್ಲಿ ಇಡೀ ಜಿಲ್ಲೆ ಒಂದೇ ಮಾದರಿ. ಅದರಲ್ಲೂ ಈಗ ನಮ್ ತಾಲೂಕಲ್ಲಿ ಬೊಂಬೆ ನಾಡು ಉತ್ಸವ ತುಂಬಾ ಯಶಸ್ವಿಯಾಗಿ ಕಾರ್ಯಕ್ರಮ ಮುಂದುವರಿತಾ ಇದೆ. ಇವತ್ತು ಮತ್ತೆ ನಾಳೆ ಕಾರ್ಯಕ್ರಮಕ್ಕೆ ಎಂ ಎಲ್ ಎ ಅವರು ಮತ್ತೆ ನಾಳೆ ನಮ್ಮ ಡಿ ಸಿ ಎಂ ಅವರು ಬರ್ತಾ ಇದ್ದಾರೆ, ನಮ್ಮ ಸುರೇಶ್ ಅಣ್ಣ ಬರ್ತಾರೆ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಯಾಗಿ ನಮ್ಮ ಡಿ ಕೆ ಶಿವಕುಮಾರ್ ಅವರು ಮತ್ತೆ ಸುರೇಶ್ ಅಣ್ಣ ಆಯೋಜನೆ ಮಾಡಿರೋದ್ರಿಂದ ಈ ಕಾರ್ಯಕ್ರಮ ತುಂಬಾ ಯಶಸ್ವಿಯಾಗಿ ತಾಲೂಕಿನ ಮಕ್ಕಳು ಮತ್ತು ದೊಡ್ಡವರು ಎಂತವ್ರು ಈ ಏನಂದ್ರೆ ನಾವು ಸ್ಕೂಲ್ ಮಕ್ಕಳಾಗ್ಬಿಟ್ಟವ್ರೆ ಎಲ್ಲರೂ. ಸ್ಕೂಲ್ ಮಕ್ಳ ಜೊತೆಲಿ ದೊಡ್ಡವರು ಎಲ್ಲ ಸೇರಿ ಬೊಂಬೆನಾಡು ಉತ್ಸವವನ್ನು ಆಯೋಜನೆ ಮಾಡಿ ಕಾರ್ಯಕ್ರಮ ಯಶಸ್ವಿಗೊಳಿಸ್ತಾ ಇದ್ದಾರೆ. ಇದೇ ರೀತಿ ಮುಂದೆ ಎಲ್ಲ ಮಕ್ಕಳು ಬಂದು ನಮ್ ಜೊತೆಲಿ ಸಹಕರಿಸ್ಲಿ.
ಮೂರು ದಿನಗಳ ಬೊಂಬೆನಾಡು ಗಂಗೋತ್ಸವ ಉತ್ಸವದಲ್ಲಿ ಇವತ್ತು ಎರಡನೇ ದಿನ ಪರಿಸರ ಕಾಳಜಿ ಹಾಗೂ ನೀರಿನ ಅಗತ್ಯತೆ ಬಗ್ಗೆ ಆ ಒಂದು ಉದ್ದೇಶದೊಂದಿಗೆ ಮ್ಯಾರಥಾನ್ ಕಾರ್ಯಕ್ರಮ ಇವತ್ತು ಆಯೋಜನೆಗೊಂಡಿತ್ತು. ಈ ಒಂದು ಮ್ಯಾರಥಾನ್ ಓಟದಿಂದ ನಾವೆಲ್ಲರೂ ಏನಂದ್ರೆ ಸರ್, ನಾಳೆ ರಥಸಪ್ತಮಿ ಇರೋದ್ರಿಂದ ಹಿಂದೂ ದಿನ ನಾವೆಲ್ಲರೂ ಕೂಡ ಬೆಳಗ್ಗೆ ಬೇಗ ಎದ್ದು ಬಂದು ಜೀವನದಲ್ಲಿ ಒಂದು ಒಳ್ಳೆ ಅಭ್ಯಾಸಗಳನ್ನ ರೂಢಿಸ್ಕೊಂಡ್ರೆ ನಮ್ಮ ಜೀವನದ ಪಥನೇ ಒಂದು ಬದಲಾಗ ಬದಲಾವಣೆ ಒಳ್ಳೆ ರೀತಿಲಿ ಆಗುತ್ತೆ ಅಂತ ಹೇಳ್ತಾ ಈ ಒಂದು ಮ್ಯಾರಥಾನ್ ಹಲವು ಕಾರಣಗಳಿಗೆ ಈ ತಾಲೂಕಲ್ಲಿ ಪ್ರತಿ ತಿಂಗಳು ಕೂಡ ಆಯೋಜನೆಗೊಳ್ಬೇಕು ಅಂತ ಆಶಿಸ್ತಾ ಒಂದು ಈ ಓಟದಲ್ಲಿ ಭಾಗವಹಿಸಿದಂತ ಪ್ರತಿಯೊಬ್ಬರಿಗೂ ನಾನು ಶುಭಾಶಯ ಕೋರಕ್ಕೆ ಇಷ್ಟಪಡ್ತೇನೆ.
ಸಮಸ್ತ ಬೊಂಬೆನಾಡು ಚನ್ನಪಟ್ಟಣಕ್ಕೆ ನಮ್ಮ ನನ್ನ ನಮಸ್ಕಾರಗಳು. ನಾನು ನಾವು ಬೆಳಗ್ಗೆ ಐದೂವರೆಯಿಂದ ಏಳು ಗಂಟೆವರೆಗೂ ಯೋಗ ಮಾಡಿದೀವಿ, ಮ್ಯಾರಥಾನ್ ಹೊಡಿದ್ವಿ, ತುಂಬಾ ಖುಷಿಯಾಗಿದೆ. ಯೋಗದಲ್ಲಿ ನಮ್ಗೆ ಬೆನಿಫಿಟ್ಸ್ ಏನೇನಿದೆ ಅಂತ ಹೇಳ್ಕೊಟ್ಟಿದ್ದಾರೆ. ಹಾಗೆ ಇಲ್ಲಿ ಕೂಲ್ ವಾರ್ಮ್ ಅಪ್ ಮಾಡಿಸಿದ್ದಾರೆ, ಝೂಮ್ ಮಾಡಿದ್ದಾರೆ, ಎಲ್ಲ ಚೆನ್ನಾಗಿದೆ, ತುಂಬಾ ಖುಷಿ ಆಗ್ತಿದೆ.
ನೀವು
ನಾವಂತೂ ಕೂರ್ತಾನೆ ಎಲ್ಲ ಎಲ್ಲಾ ಕಡೆ ಓಡಾಡ್ತಿದೀವಿ.
ಇಲ್ಲಿ ಯಾರು ಜಾಸ್ತಿ ಟೈಮ್ ಓಕೆ, ಲಾಸ್ಟ್ ಅಲ್ಲಿ ಯಾರು ಗೆಲ್ತಿರೋ ಅವರನ್ನೇ ವಿನ್ ಮಾಡಿರೋದು.
ತುಂಬಾ ಚ- ಇಷ್ಟ ಆಯ್ತು. ಯೋಗ ಮಾಡಿದಂತೂ ತುಂಬಾ ಖುಷಿ ಆಯ್ತು.
ಓಕೆ.